Mohan Bhagwat ಅವರ ಸ್ಟೇಟ್ಮೆಂಟ್ ನಾನು ಕೂಡ ಪತ್ರಿಕೆಯಲ್ಲಿ ಓದಿದ್ದೀನಿ. ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಎಪ್ಪತ್ತೈದು ವರ್ಷ ಆದಮೇಲೆ ನಿವೃತ್ತಿ ಆಗಬೇಕನ್ನೋಂಥ ಮಾತು ಹೇಳಿದ್ದಾರೆ. ಅವರ ಆಂತರಿಕ ವಿಚಾರ ಅದು. ಆದರೂ ಕೂಡ ಬಹುಶಃ ಅವರು ಸನ್ಮಾನ್ಯ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರಿಗೆ ಹೇಳೋಂಥ ರೀತಿಲಿದೆ. ಯಾಕಂದ್ರೆ ಎಪ್ಪತ್ತೈದು ವರ್ಷ ಆದರೂ ಕೂಡ ಬಿಟ್ಟು ಯುವಕರಿಗೆ ಅವಕಾಶ ಕೊಡಬೇಕು ಇಲ್ಲ ಅಂತ ಹೇಳೋಂಥ ಮಾತು ಹೇಳಿದ್ದಾರೆ. ಅದರಲ್ಲಿ ಎಲ್ಲ ಕೂಡ ಈ ಹೇಳಿಕೆ ಅದು ವಿಶೇಷವಾಗಿ ಮೋದಿ ಹೇಳೋಂಥ ರೀತಿಯಲ್ಲಿ ಇದೆ. ಅದರಿಂದ ಅದು ಅವರ ವಿಚಾರ, ಅದು ಅವರ ಆಂತರಿಕ ವಿಚಾರ. ಆದರೂ ಕೂಡ ಈ ಪಬ್ಲಿಕ್ ಡೊಮೈನಲ್ಲಿ ಬಂದಿದೆ, ಅದಕ್ಕೆ ನಾವು ಇದನ್ನು ಹೇಳಿಕೊಡ್ತಾರೆ. ಅದು ಅವರೇ ಉತ್ತರ ಕೊಡಬೇಕು ಅದಕ್ಕೆ. ಆದರೆ ಒಂದು ಮೋಹನ್ ಭಗವತ್ ಅವರು ಒಂದು ಮಹತ್ವವಾದ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದರಿಂದ ಅದರ ತೀರ್ಮಾನಗಳು ಅವರ ಪಕ್ಷದವರು, ಅವರ ಪಕ್ಷ ಬಿಜೆಪಿ ತೀರ್ಮಾನ ತಗೊಳ್ತಾರೆ. ಅವರು ಕೂಡ ಆ ವಿಚಾರ ಚರ್ಚೆಗೆ ಬಂದಿದೆ. ಮೈಕಲ್ ಕುನ್ಹಾ ಅವರು ಏನು ಕಾಂಗ್ರೆಸ್ಸಿನ ಮುಖಂಡರಲ್ಲ, ರಿಟೈರ್ಡ್ ಜಡ್ಜ್ ಆಗಿದ್ದಾರೆ. ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಅದರಿಂದ ಪ್ರತಿಯೊಂದಕ್ಕೂ ಟೀಕೆ ಮಾಡೋದು ಸರಿಯಲ್ಲ. ಮೊಸರಲ್ಲಿ ಕಲ್ಲು ಹುಡುಕಂತ ಕೆಲಸ ಬಿಜೆಪಿ ಮಾಡಬಾರ್ದು. ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕು, ಏನಾಗಿದೆ, ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು ಅಂತ ಹಿನ್ನೆಲೆಯಲ್ಲಿ ತಪ್ಪಾದವ್ರ ಮೇಲೆ ಶಿಕ್ಷೆ ಕೊಡಬೇಕು. ಆ ಆ ಒಂದು ಚಿಂತನೆ ಮಾಡಬೇಕು ಹೊರತು ಪ್ರತಿ ಅವ್ರು ರಿಪೋರ್ಟ್ ಕೊಟ್ಟು ಸರಿ ಇಲ್ಲ, ಇವ್ರು ಕೊಟ್ಟು ಸರಿ ಇಲ್ಲ ಅಂತ ಹೇಳೋದು ಅದೊಂದು ಒಪ್ಪುವಂಥ ಮಾತಲ್ಲ. ಅದರಿಂದ ಪ್ರತಿಯೊಂದಕ್ಕೂ ಟೀಕೆ ಮಾಡೋದಂತೂ ಸರಿಯಲ್ಲ. ಅದು ಒಂದು ಇಂಪಾರ್ಟೆಂಟ್ ಇಶ್ಯೂ ಅದು. ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ, ನೋಡೋಣ ಮುಂದೆ. ಒತ್ತಾಯವನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಮಾಡಿದ್ವಿ. ಈಗಾಗಲೇ ಮುಖ್ಯಮಂತ್ರಿಗಳು, ಉಪ ಮುಖ್ಯಮಂತ್ರಿ, ಕೇಂದ್ರ ನಾಯಕರನ್ನ ಭೇಟಿ ಮಾಡಿ ರಾಜ್ಯದ ಹಲವಾರು ಬೇಡಿಕೆಗಳ ಮುಂದೆ ಇಟ್ಟರು ಕೂಡ ಯಾವುದೇ ರೀತಿ ಅವರು ಸ್ಪಂದಿಸ್ತೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮಹದಾಯಿ ಇರ್ಬೋದು, ಮೇಕೆದಾಟು ಇರ್ಬೋದು, ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಇದೇ ನರೇಂದ್ರ ಇದೇ ನಮ್ಮ ಪ್ರಹ್ಲಾದ್ ಜೋಶಿ ಅವರು, ನಾವು ಪ್ರೊಟೆಸ್ಟ್ ಮಾಡಿರೋ ವಿಷಯ ಅಂತಂದರೆ, ನಾವು ಪ್ರೊಟೆಸ್ಟ್ ಮಾಡೋ ಮಹದಾಯಿ ಬಗ್ಗೆ ನಾವು ನೀವು ಕಾದು ನೋಡಿ, ರಾಜಕಾರಣ ಮಾಡ್ತಾ ಇರಾ, ವಿಜಯೋತ್ಸವಕ್ಕೆ ನಾನು ಕರೀತೀನಿ ಅಂತ ಹೇಳೋಂಥ ಮಾತುಗಳನ್ನು ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು. ಆದರೆ ಇಲ್ಲಿವರೆಗೂ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡುವಂತಹ ಕೆಲಸ ಇನ್ನೂ ಕೂಡ ಮಾಡಿಲ್ಲ. ಅವ್ರಿಗೆ ನಾವು ಬೇಡ್ಕೊಳ್ತೀವಿ, ದಯವಿಟ್ಟು ಇದರಲ್ಲಿ ರಾಜಕಾರಣ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಬೇಗ ಅದನ್ನು ಕ್ಲಿಯರೆನ್ಸ್ ಕೊಡಿಸಿ. ಅದೇ ರೀತಿ ಮೇಕೆದಾಟದ್ದು ಕೂಡ ಕೊಡಿ, ಯಾಕಂದರೆ ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಮತ್ತೆ ನಾವು ರಾಜ್ಯಕ್ಕೆ ಬರುವಂತಹ ಹಲವಾರು ಕಾರ್ಯಕ್ರಮಗಳು ಮತ್ತು ಹಣ ತರುವಂತಹಲ್ಲಿ ತಾವು ಪ್ರಮುಖ ಪಾತ್ರ ವಹಿಸಬೇಕು. ಐದು ಕೇಂದ್ರ ಮಂತ್ರಿಗಳಿದ್ದಾರೆ, ನಿಮ್ಮದೇ ಸರ್ಕಾರ ಇದ್ದಾರೆ, ನಿಮ್ಮದೇ ಪ್ರೈಮ್ ಮಿನಿಸ್ಟರ್ ಇದ್ದಾರೆ. ಅದರಿಂದ ಕೇವಲ ಒಂದೇ ಒಂದೇ ಕಾರಣಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರ ಆಗಿದೆ ಅಂತ ಹೇಳ್ಬಿಟ್ಟು ಆ ಥರ ಪಕ್ಷಪಾತ ಮಾಡಬೇಡಿ ಅಂತ ನಾನು ಅವ್ರಿಗೆ ಮನವಿ ಕೂಡ ಮಾಡ್ತಾ ಇದ್ದೀನಿ, ಒತ್ತಾಯ ಕೂಡ ನಾನು ಮಾಡ್ತಾ ಇದ್ದೀನಿ.